ಶಾಂತಿ. ಇಂದಿನ ಮುರಳಿ ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದರ ಮುರಳಿಯ ವರದಾನ್ ನಿರ್ಣಯ ಶಕ್ತಿ और ಕಂಟ್ರೋಲಿಂಗ್ ಪವರ್ ದ್ವಾರ ಸದಾ ಸಫಲತಾ ಮೂರ್ತ ಭವ. ನಿರ್ಣಯ ಶಕ್ತಿ ಹಾಗೂ ಕಂಟ್ರೋಲಿಂಗ್ ಪವರ್ನ ಮೂಲಕ ಸದಾ ಸಫಲತಾ ಮೂರ್ತ ಆತ್ಮರಾಗ್ರಿ. ಬಾಬಾರವರ ವರದಾನಿದೆ ಇವತ್ತು, ಸದಾ ಸಫಲತಾ ಮೂರ್ತರು ಆಗ್ರಿ. ಹೇಗೆ? ನಿರ್ಣಯ ಶಕ್ತಿ ಮತ್ತು ನಿಯಂತ್ರಣ ಶಕ್ತಿ, ಇವೆರಡೂ ಶಕ್ತಿಗಳು ಯಾವುದೇ ಒಂದು ಕಾರ್ಯದ ಸಫಲತೆಗೆ ಅತಿ ಮುಖ್ಯವಾಗಿರುವಂತಹ ಶಕ್ತಿಗಳಾಗಿವೆ. ಈ ಎರಡು ಶಕ್ತಿಗಳ ಪ್ರಯೋಗದಿಂದ ಬಾಬಾ ಹೇಳ್ತಾರೆ ಸದಾ ಸಫಲತಾ ಮೂರ್ತರು ಆಗ್ರಿ. किसी भी लौकिक या अलौकिक कार्य में सफलता प्राप्त करने के लिए विशेष कंट्रोलिंग पावर और जजमेंट पावर की आवश्यकता होती है। ಯಾವುದೇ ಒಂದು ಲೌಕಿಕ ಹಾಗೂ ಅಲೌಕಿಕ ಕಾರ್ಯದಲ್ಲಿ, ಅದು ಕಾರ್ಯ ಯಾವುದೇ ಆಗಿರಲಿ, ಅದರ ಸಫಲತೆ ಪ್ರಾಪ್ತ ಮಾಡಿಕೊಳ್ಬೇಕು ಅಂದರೆ ವಿಶೇಷವಾಗಿ ಕಂಟ್ರೋಲಿಂಗ್ ಪವರ್ ಬೇಕು ಅಂತಾರೆ ಬಾಬಾ, ಹಾಗೂ ಜಜ್ಮೆಂಟ್ ಪವರ್ನ ಅವಶ್ಯಕತೆ ಇದೆ. ಯಾಕೆ ಅಂದರೆ जब कोई भी आत्मा आपके संपर्क में आती है तो पहले जज करना होता है कि इसे किस चीज़ की ज़रूरत है। ಯಾವಾಗಲೂ ಯಾರಾದರೂ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ ಅಂತಂದರೆ ಮೊದಲು ಇದನ್ನು ಜಡ್ಜ್ ಮಾಡಬೇಕಾಗ್ತದ, ಅವರಿಗೆ ಯಾವ ವಸ್ತುವಿನ ಅವಶ್ಯಕತೆ ಇದೆ ಅಂತ. नब्ज द्वारा परख कर उसकी चाहना प्रमाण उसे तृप्त करना है. ಅವರ ನಾಡಿಯನ್ನು ನೋಡಿ, ನಾಡಿಯ ಮೂಲಕ ಪರೀಕ್ಷೆ ಮಾಡಿ ಅವರಿಗೆ ಯಾವ ಇಚ್ಛೆ ಇದೆ ಅನ್ನೋದು ತಿಳ್ಕೊಂಡು ಆ ಇಚ್ಛೆಯ ಪ್ರಮಾಣದಲ್ಲಿ ಅವರನ್ನು ತೃಪ್ತ ಮಾಡಲಿಕ್ಕೆ ಸಾಧ್ಯ. ಹಾಗೂ ಸ್ವಯಂ ಕಿ कंट्रोलिंग पावर से दूसरे पर अपनी अचल स्थिति का प्रभाव डालना. ಇನ್ನೊಂದು ಶಕ್ತಿ ಕಂಟ್ರೋಲಿಂಗ್ ಪವರ್ನ ಮೂಲಕ ಅನ್ಯರ ಮೇಲೆ, ಯಾರೆಲ್ಲ ತಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಿದ್ದಾರೆ ಅಂಥವರ ಮೇಲೆ ತಮ್ಮ ಅಚಲ ಸ್ಥಿತಿಯ ಪ್ರಭಾವವನ್ನು ಹಾಕುವಂಥ ಹಾಕಬೇಕು. ಯಹಿ ದೋನೋ ಶಕ್ತಿಯ ಸೇವಾಕೆ ಕ್ಷೇತ್ರ ಮೇ ಸಫಲತಾ ಮೂರ್ತ ಬನಾ ದೇತಿ ಹೇ. ಈ ಎರಡು ಮುಖ್ಯ ಶಕ್ತಿಗಳೇ ಸೇವೆಯ ಕ್ಷೇತ್ರದಲ್ಲಿ ತಮ್ಮನ್ನು ಸಫಲತಾ ಮೂರ್ತರನ್ನಾಗಿ ಮಾಡ್ತವೆ. ಬಾಬಾ ಹೇಳ್ತಾರೆ, ಒಂದು ನಿರ್ಣಯ ಶಕ್ತಿ, ಇನ್ನೊಂದು ಕಂಟ್ರೋಲಿಂಗ್ ಪವರ್. ಮೊಟ್ಟ ಮೊದಲು ನಿರ್ಣಯ ಶಕ್ತಿ ಯಾತಕ್ಕೆ ಬೇಕಾಗಿದೆ? ಸೇವಾ ಸಫಲತೆಗಾಗಿ. ನಿರ್ಣಯ ಶಕ್ತಿ ಅಥವಾ ಅದಕ್ಕೆ ಬಾಬಾ ಇನ್ನೊಂದು ಹೆಸರು ಹೇಳ್ತಾರೆ ಜಡ್ಜ್ಮೆಂಟ್. ತಿಳ್ಕೊಳ್ಳೋದು ಇವ್ರಿಗೆ ಏನು ಬೇಕಾಗಿದೆ, ಏನು ಅವಶ್ಯಕತೆ ಇದೆ, ಅವ್ರ ನಾಡಿ ನೋಡ್ರಿ ಅಂತಾರೆ ಬಾಬಾ. ಆತ್ಮಿಕ ಸ್ಥಿತಿಯಲ್ಲಿ ಇದ್ದಾಗ ಎದುರುಗಡೆಯಲ್ಲಿರುವಂಥ ಆತ್ಮನ ಮನಸ್ಸು ಏನು ಬಯಸ್ತಿದೆ ಅನ್ನೋದು ತಿಳಿಯುತ್ತದೆ. ಅದಕ್ಕೆ ಬಾಬಾ ಅನೇಕ ಬಾರಿ ಹೇಳ್ತಾರೆ, ಮನ್ಮನಾಭವದ ಸ್ಥಿತಿಯಲ್ಲಿದ್ದಂಥವರಿಗೆ ಮನಸ್ಸಿನ ಭಾವನೆಗಳು ಅರ್ಥ ಆಗ್ತವೆ ಅಂತ.
ಈಗೂ ಕೂಡ ಯಾವಾಗ ನಾವು ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗಿ ಆ ಎದುರುಗಡೆ ಇರುವಂತಹ ಸಂಬಂಧ ಸಂಪರ್ಕದಲ್ಲಿರುವಂತಹ ಆತ್ಮಗಳನ್ನು ಸರಿಯಾಗಿ ಜಡ್ಜ್ ಮಾಡಲಿಕ್ಕೆ ಸಾಧ್ಯ ಇದೆ. ಅಂದರೆ ಈಗ ಸೇವಾ ಕೇಂದ್ರಕ್ಕೆ ಬಾಬಾ ಹೇಳ್ತಾರೆ, ಲೌಕಿಕ ಕಾರ್ಯ ಇರಲಿ ಅಲೌಕಿಕ ಕಾರ್ಯ ಇರಲಿ, ಅದರ ಸಫಲತೆಗಾಗಿ ಇವೆರಡೂ ಪವರ್ ಯೂಸ್ ಮಾಡೋದು ಅವಶ್ಯಕ ಇದೆ ಅಂದಾಗ ಸಫಲತೆ ಸಿಗ್ತದಂತ. ಈಗ ಸೇವಾ ಕೇಂದ್ರಕ್ಕೆ ಯಾರಾದರೂ ಬಂದರು ಒಬ್ಬರ ಆತ್ಮ, ಅತೃಪ್ತ ಆತ್ಮ, ಅವರಿಗೆ ಎದರಿಂದ ತೃಪ್ತಿ ಆಗೋದಿದೆ ಅಂತಂದರೆ ಅವರಿಗೆ ಶಾಂತಿ ಬೇಕು ಅಂತ. ಬಾಬನ್ ರೂಮಲ್ಲಿ ಸ್ವಲ್ಪ ಟೈಮ ಅವ್ರು ಕುತ್ಕೊಂಡು ಶಾಂತಿ ಅನುಭವ ಮಾಡಬೇಕಾಗಿದೆ, ಬಾಬಾರ ಜೊತೆಗೆ ಮಾತಾಡಬೇಕಾಗಿದೆ. ಆದರೆ ಅವರನ್ನು ಕರ್ಕೊಂಡು ಅವ್ರು ಯಾಕೋ ಬೇಜಾರಾಗಿದ್ದಾರೆ ಅಂತ ತಿಳ್ಕೊಂಡು ನಂದ ಏನೋ ಹಿಸ್ಟ್ರಿ ಹೇಳ್ತೀನಿ ಅಥವಾ ಫಂಕ್ಷನ್ ಮಾಡೋದ್ರ ಬಗ್ಗೆ, ಸೇವೆ ಮಾಡೋದ್ರ ಬಗ್ಗೆ ಖುಷಿಯ ಸಮಾಚಾರಗಳನ್ನು ನಾನು ಅವ್ರಿಗೆ ಹೇಳ್ತೀನಿ ಅಂತಂದ್ರೆ ಅದರಿಂದ ಅವರು ತೃಪ್ತ ಆಗೋದಿಲ್ಲ ಅಂತ. ಯಾಕಂದರೆ ಆ ಆತ್ಮಕ್ಕೆ ಕೇವಲ ಶಾಂತಿ ಬೇಕಾಗಿದೆ, ಕೇವಲ ಏಕಾಂತ ಬೇಕಾಗಿದೆ. ಯಾರಿಗೆ ಏಕಾಂತ ಬೇಕು ಅವರಿಗೆ ನಾವು ಸಂಘಟನೆಯ ಮಹತ್ವ ಅಥವಾ ಖುಷಿ ವಿಷಯ ಅಥವಾ ಯಾವುದೋ ಒಂದು ಏನೋ ಆದಂಥ ಸಮಾಚಾರಗಳನ್ನು ಹೇಳೋದ್ರಿಂದ ಅವರು ತೃಪ್ತ ಆಗೋದಿಲ್ಲ ಅಂತ. ಯಾ ಆತ್ಮನಿಗೆ ಖುಷಿ ಬೇಕಾಗಿದೆ, ಆ ಖುಷಿ ಖುಷಿಯ ಅನುಭವ ಮಾಡ್ಲಿಕ್ಕೆ ಯಾರು ಬಂದಿದ್ದಾರೋ ಅಂಥವರಿಗೆ ಹೋಗ್ರಿ ಬಾಬನ್ ರೂಮ್ನಾಗ ಕುಂತು ಯೋಗ ಮಾಡ್ರಿ, ಶಾಂತಿ ಇರಲಿ, ಹೆಚ್ಚಿಗೆ ಮಾತಾಡಬೇಡ್ರಿ ಅಂತ ಹೇಳಿದ್ರೂ ಅವ್ರು ತೃಪ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಯಾರಿಗೆ ಏನು ಬೇಕು ತಿಳ್ಕೊಂಡ್ಬಿಟ್ವಿ ಅಂತಂದರೆ ನಮ್ಮ ಸಮಯ ವ್ಯರ್ಥ ಆಗೋದಿಲ್ಲ. ಆ ಆತ್ಮರನ್ನು ಕಡಿಮೆ ಸಮಯದಲ್ಲಿ ಅವ್ರಿಗೇನು ಬೇಕು ಅದನ್ನು ಕೊಟ್ಟು ನಾವು ತೃಪ್ತಗೊಳಿಸಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಇದು ಲೌಕಿಕ ಅಲೌಕಿಕ ಕಾರ್ಯ, ಯಾವುದೋ ಒಂದು ಕಾರ್ಯದಲ್ಲಿ ಯಾವಾಗ ಆ ಸಮಯದಲ್ಲಿ ಯಾರಿಗೆ ಏನು ಬೇಕಾಗಿರ್ತದ ಅದನ್ನು ತಿಳ್ಕೊಂಡು ಅದನ್ನು ಕೊಡ್ಬೇಕಂತಾರೆ ಬಾಬಾ. ಲೌಕಿಕ ಮನೆಯಲ್ಲೂ ಹಾಗೆ ಕೇವಲ ಎರಡು ಮಾತಿನ ಪ್ರೀತಿ ಬೇಕಾಗಿರ್ತದ, ಬರೇ ಎರಡು ಮಾತು ಮಾತಾಡಿಸ್ಬೇಕಾಗಿರ್ತದ. ಆವಾಗ ನಿಮಗೆ ತಂದು ಹಾಕೀವಿ, ತಂದು ಹಾಕ್ತೀವಿ, ಉಣಿಸ್ತೀವಿ, ತಿನ್ನಿಸ್ತೀವಿ, ಎಲ್ಲ ಮಾಡ್ತೀವಲ್ಲ ಅಂತ ಹೀಗಂದ್ರೂ ಕೂಡ ನಡೆಯೋದಿಲ್ಲ. ಆವಾಗ ಅವರು ತೃಪ್ತ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾಗಿದ್ದೇ ಎರಡು ಮಾತಿನ ಪ್ರೀತಿ, ಒಂದು ಕೇರ್. ಅದನ್ನು ಅದನ್ನು ಕೊಡ್ಲಾರ್ದೇನೆ ನಾವು ಬರೀ ಅವರಿಗೆ ಸ್ಥೂಲ ವಸ್ತುಗಳನ್ನು ಕೊಡ್ತಾ ಹೋಗ್ತೀವತ್ತಂದ್ರೂ ಇಲ್ಲ. ಯಾರಿಗೋ ಒಂದು ಏನೋ ಸ್ಥೂಲ ಸಾಮಾನು ಬೇಕಾಗಿರ್ತದ, ಅದನ್ನು ಕೊಡಿಸ್ಲಾರ್ದೇನೆ ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ ಅಂತಂದ್ರೂ ಕೂಡ ಅವರು ತೃಪ್ತ ಆಗೋದಿಲ್ಲ. ಅವರಿಗೆ ಐದು ಪೈಸೆದು ಒಂದು ಸಾಮಾನು ಅಥವಾ ಹತ್ತು ರೂಪಾಯಿದು ಒಂದು ಸಾಮಾನು ಬೇಕಾಗಿರ್ತದ, ನಾನು ನಿನಗೆ ಏನೇ ಜೀವನನೇ ಕೊಡ್ತೀನಿ, ನಿನ್ನ ಪ್ರಾಣನೇ ಕೊಡ್ತೀನಿ ಅಂತಂದ್ರೂ ಕೂಡ ಅವರಿಗೆ ಅದು ಇಷ್ಟ ಆಗೋದಿಲ್ಲ. ಯಾವಾಗ ಯಾವ ವ್ಯಕ್ತಿಗೆ, ಆತ್ಮನಿಗೆ, ಮನಸ್ಸಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನೇ ಕೊಟ್ಟಾಗ ಅವರು ತೃಪ್ತ ಆಗ್ತಾರೆ. ಕಡಿಮೆ ಸಮಯದಲ್ಲಿ ಎಲ್ಲ ಯಾ ವಿಘ್ನ ರೂಪ ಆಗದೆ ಎಲ್ಲರೂ ನಮ್ಮಿಂದ ತೃಪ್ತ ಆಗ್ತಾರ. ವಾತಾವರಣ ಈ ಥರ ಕ್ರಿಯೇಟ್ ಆಗ್ತದಲ್ಲ, ನಾವು ಆತ್ಮ ಅಭಿಮಾನಿ ಸ್ಥಿತಿಗೆ ಹೋಗಲಿಕ್ಕೆ ಯಾವುದೇ ಥರದ ನಮ್ಮಿಂದ ಯಾರೋ ನಿರಾಶನೂ ಆಗೋದಿಲ್ಲ, ಎಲ್ಲವೂ ನಿರ್ವಿಘ್ನವಾಗಿ ನಡೀತದೆ. ಅದಕ್ಕಾಗಿ ಈ ನಿರ್ಣಯ ಶಕ್ತಿ, ಜಜ್ಮೆಂಟ್ ಪವರ್ ಬಹಳ ಅವಶ್ಯಕ ಇದೆ. ಅದಕ್ಕೆ ಬಾಬಾ ಅಂತಾರ ಒಂದಾಗಿದೆ ಜಜ್ಮೆಂಟ್ ಪವರ್. ಅವರ ನಾಡಿಯನ್ನು ನೋಡಿ ಅವ್ರಿಗೆ ಏನು ಬೇಕಾಗಿದೆ ಅದನ್ನು ತಿಳ್ಕೊಂಡು ಅವ್ರಿಗೆ ಅದನ್ನು ಕೊಟ್ಬಿಟ್ರಿ ಅಂತಂದರೆ ಆಗ ಅವರು ತೃಪ್ತಾಗ್ತಾರೆ. ಎರಡನೇ ಮಾತು ಹೇಳ್ತಾರೆ ಬಾಬಾ, ಕಂಟ್ರೋಲಿಂಗ್ ಪವರ್. ಈ ನಿಯಂತ್ರಣ ಶಕ್ತಿ ಏನಿದೆ, ಈ ಶಕ್ತಿ ಅಂದರೆ ಮೊದಲು ಈ ನಿಯಂತ್ರಣ ಶಕ್ತಿ ಮೂಲಕ ನಾನಾತ್ಮ ಈ ಮನಸ್ಸಿನಲ್ಲಿ ನಡೀತಾ ಇರುವಂಥ ಎಲ್ಲ ವಿಚಾರಗಳ ಮೇಲೆ ನಿಯಂತ್ರಣ, ವಿಚಾರಗಳ ಮೇಲೆ ನಿಯಂತ್ರಣ ಅಂದರೆ ಯಾವುದೇ ಹಲ್ಚಲ್ಲಿದೆ, ಏನೇ ಇದೆ, ಇದೆಲ್ಲವೂ ಡ್ರಾಮಾದಲ್ಲಿದೆ. ಕೇವಲ ನಾನು ಆತ್ಮ, ನಿರಾಕಾರ ಆತ್ಮ, ಸಂತುಷ್ಟ ಆತ್ಮ ಅಷ್ಟೇ ಅಲ್ಲದೆ ನಾನು ಇಚ್ಛಾ ಮಾತ್ರಂ ಅವಿದ್ಯಾ ಆತ್ಮ ಇದೀನನ್ನುವಂಥ ನನ್ನ ಮೇಲೆ ನನಗೆ ಪೂರ್ಣ ಭರೋಸಾ, ವಿಶ್ವಾಸ, ಆ ಸಂಪೂರ್ಣತೆ ಇದೆಯಲ್ಲ, ಆ ಸಂಪೂರ್ಣತೆಯಲ್ಲಿ ಸ್ಥಿತ ಆದಾಗ ಸ್ಥಿತಿ ಆಟೋಮೆಟಿಕ್ ಅಚಲ್ ಸ್ಥಿತಿ ಆಗ್ತದೆ. ಇಂತಹ ಅಚಲ ಸ್ಥಿತಿಯ ಪ್ರಭಾವ ಆತ್ಮರ ಮೇಲೆ ಹಾಕಬೇಕು. ನಮ್ಮ ಅಚಲ ಸ್ಥಿತಿಯ ಪ್ರಭಾವ ಹಾಕಬೇಕು ಅಂತಂದರೆ ಅವ್ರ ಮೇಲೆ, ಯಾರೇ ಬಂದವ್ರ ಮೇಲೆ, ನನ್ನ ಸಂಪರ್ಕದಲ್ಲಿ ನನ್ನ ಜೊತೆಯಲ್ಲಿ ಇದ್ದವ್ರ ಮೇಲೆ ನಾವು ಕೇವಲ ಅವ್ರಿಗೆ ಏನು ಬೇಕು ಅದನ್ನು ಕೊಟ್ಬಿಡ್ತೀವಿ ಅಂತಂದರೆ ನಡೆಯುವುದಿಲ್ಲ, ಅದನ್ನೂ ಕೊಡಬೇಕು. ಅಚಲ ಸ್ಥಿತಿ ಪ್ರಭಾವ ಅವ್ರಿಗೆ ಹಾಕಬೇಕು. ಅಂದರೆ ಮುಖ್ಯ ಉದ್ದೇಶ ಸ್ಥೂಲವಾದದ್ದು ಅಥವಾ ಒಂದು ಸೂಕ್ಷ್ಮವಾದದ್ದು ಯಾರಿಗೋ ಕೊಟ್ಟು ಸಮಾಧಾನ ಪಡಿಸೋದಲ್ಲ, ಅವರಿಗೆ ನಿಜವಾದ ಆತ್ಮಸ್ಥಿತಿಯ ಕಡೆಗೆ ಕರ್ಕೊಂಡು ಹೋಗೋದಿದೆಯಲ್ಲ, ಇದು ನಮ್ಮ ಉದ್ದೇಶ. ಆದರೆ ನನ್ನ ಅಚಲ ಸ್ಥಿತಿಯ ಒಂದು ಪ್ರಭಾವ ಆತ್ಮ ಮೇಲೆ ಹಾಕಬೇಕು ಅಂದರೆ ಟೆಂಪ್ರರಿ ಅವರಿಗೆ ಈಗ ಏನು ಬೇಕಾಗಿದೆ ಅದನ್ನು ಕೊಡಬೇಕಂತಾರೆ ಬಾಬಾ. ಅದನ್ನು ಜಜ್ಮೆಂಟ್ ಪವರಿಂದ, ನಿರ್ಣಯ ಶಕ್ತಿಯಿಂದ ಅವ್ರಿಗೇನು ಬೇಕನ್ನೋದನ್ನು ತಿಳ್ಕೊಂಡು ಆ ಅಲ್ಪಕಾಲಿಕ ವಸ್ತು, ಸೂಕ್ಷ್ಮ ಸ್ಥೂಲ ಏನೇನು ಬೇಕಾಗಿದೆ ನನ್ನಿಂದ ಅದನ್ನು ಮೊದಲು ಕೊಡ್ರಿ. ನಂತರ ನಿಮ್ಮ ಆಂತರಿಕ ಯಾವುದು ಆತ್ಮನ ಸತ್ಯ ಸ್ಥಿತಿ ಇದೆ, ಅಚಲ ಸ್ಥಿತಿ ಇದೆ, ಆ ಅಚಲ ಸ್ಥಿತಿಯ ಪ್ರಭಾವವನ್ನು ಅವ್ರ ಮೇಲೆ ಹಾಕಬೇಕು. ಯಹಿ ದೋನೋ ಶಕ್ತಿಯ ಸೇವಾಕೆ ಕ್ಷೇತ್ರ ಮೇ ಸಫಲತಾ ಮೂರ್ತ ಬನಾ ದೇತಿ ಹೇ. ಈ ಎರಡೂ ಶಕ್ತಿಗಳು ಸೇವೆಯ ಕ್ಷೇತ್ರದಲ್ಲಿ ತಮ್ಮನ್ನು ಸಫಲತಾ ಮೂರ್ತರನ್ನಾಗಿ ಮಾಡ್ತವೆ. ಅದಕ್ಕಾಗಿ ನಿರಂತರ ನಿರಂತರ ನಾವು ಏನು ಮಾಡಬೇಕಾಗಿದೆ ಅಂತಂದರೆ, ಈಗ ಅನೇಕ ಬಾರಿ ಯಾರಿಗೋ ನಾವು ಭಾಳ ಭಾಳಷ್ಟು ಓದಿಸ್ಬೇಕಾಗಿದೆ, ಅವ್ರಿಗೇನೋ ಒಂದು ಸಣ್ಣ ಆಟದ್ದು ಇಂಟ್ರೆಸ್ಟ್ ಇರ್ತದ, ಅಥವಾ ಯಾವುದೋ ಒಂದು ಕಾರ್ಟೂನ್ ಇಂಟ್ರೆಸ್ಟ್ ಇರ್ತದ, ಅಥವಾ ಯಾವುದೋ ಒಂದು ಜೋಕಾಲಿ ಆಡ್ಬೇಕಂತಿರ್ತದ. ಅದರಿಂದ ದೂರ ಮಾಡಿದ್ವಿ ಅಂತಂದ್ರೆ ಅವರು ಓದೋದ್ರಲ್ಲಿ ಇಂಟ್ರೆಸ್ಟ್ ಬರೋದಿಲ್ಲ. ಓದಿಸ್ಬೇಕಾಗಿದೆಯಲ್ಲ ಮಕ್ಕಳಿಗೆ, ಅವ್ರಿಗೇನು ಬೇಕು ಐದು ನಿಮಿಷದ್ದು ಹತ್ತು ನಿಮಿಷದ್ದು ಆಟ ಅಥವಾ ಒಂದು ಸಣ್ಣ ಸಾಮಾನ, ಅವ್ರಿಗೇನು ಬೇಕು ಅದನ್ನು ಕೊಟ್ಟು.
ನಾವು ಅವರಿಗೆ ಓದಲಿಕ್ಕೆ ಹೇಳಿದರೆ ಓದ್ತಾರೆ. ಏನು ಬೇಕಾಗಿದೆ ಅವರಿಗೆ ಒಂದು ಕ್ಷಣ ಅಲ್ಪ ಕಾಲದ್ದು ಅದನ್ನು ಕೊಡದೆ ನಾವು ಕೇವಲ ಓದ್ರಿ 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 ಅಂತ ಅನ್ನೋದ್ರಿಂದ ಅವರು ನಮಗೆ ಬೇಕಾದದ್ದು ಏನೂ ಕೊಡ್ತಾ ಇಲ್ಲ ಅಂತ ಅದ್ರ ಹಿಂದೆಯೇ ಅವ್ರ ಮನಸ್ಸು ಹೋಗ್ಲಿಕ್ಕೆ ಶುರುವಾಗ್ತದೆ. ಆಗ ಓದೋದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಯಾ ಆತ್ಮನಿಗೆ ಅಲ್ಪಕಾಲಕ್ಕೆ ಏನು ಬೇಕಾಗಿದೆ ಅದನ್ನು ತಿಳ್ಕೊಂಡು ಕೊಡ್ರಿ. ಯಾವುದು ನಿಮ್ಮ ಹತ್ರ ಆಲ್ರೆಡಿ ಇದೆ, ಸರ್ವ ಖಜಾನೆಗಳಲ್ಲಿ ಯಾವುದು ಇದೆ ಅದನ್ನು ಕೊಡ್ರಿ, ಯಾವುದು ಶ್ರೀಮತದ ಅಂಡರೊಳಗಿದೆ ಅದನ್ನು ಭಲೆ ಕೊಡ್ರಿ. ಆದರೆ ನಮ್ಮ ಮೂಲ ಉದ್ದೇಶ ಅವರನ್ನು ಅಚಲ ಸ್ಥಿತಿಗೆ ತೊಗೊಂಡು ಬರೋದು. ಅವರು ಅಚಲ ಸ್ಥಿತಿಗೆ ಬರಬೇಕು ಅಂತಂದರೆ ಮೊದಲು ನಾವು ನಮ್ಮ ಅಚಲ ಸ್ಥಿತಿಯಲ್ಲಿ ಸ್ಥಿತ ಆಗಿ ಎಲ್ಲರಿಗೂ ಆ ಸಕಾಶದ ಮೂಲಕ, ಅಂದರೆ ನಾ ನನ್ನಲ್ಲಿ ಈ ಸ್ಮೃತಿ ಇರಬೇಕು, ನಾನು ಹೇಗೆ ಅಚಲಿದ್ದೀನೋ ಇವರು ಆತ್ಮ ಅಚಲನೇ ಇದ್ದಾರೆ. ಅಂದರೆ ಈ ಆತ್ಮ ಗಟ್ಟಿ ಇದೆ, ಆತ್ಮ ಆಂತರಿಕವಾಗಿ ಸಶಕ್ತಿದೆ. ಭಲೆ ಅವರ ಮನಸ್ಸಿನಲ್ಲಿ ಅತೃಪ್ತಿ ಇದೆ, ಮನಸ್ಸಿನಲ್ಲಿ ಅವರ ರೋಲ್ನಲ್ಲಿ ಕಮ್ಮಿ ಕೊರತೆ ಇದೆ, ಆದರೆ ಆ ಕಮ್ಮಿ ಕೊರತೆ, ಅವರ ಚಂಚಲ ಸ್ಥಿತಿ, ಅವರ ಅತೃಪ್ತಿಯನ್ನು ನೋಡದೆ ನಾನು ಯಾವಾಗ ಅವರೊಳಗಿನ ಸತೋಪ್ರಧಾನ ಆತ್ಮನನ್ನು ನೋಡ್ತೀನಿ, ಮತ್ತು ಅವರ ಅಚಲ ಸ್ಥಿತಿಯನ್ನು ನಾನು ಯಾವಾಗ ನನ್ನ ಸ್ಥಿತಿಯಿಂದ ನೋಡ್ಲಿಕ್ಕೆ ಶುರು ಮಾಡ್ತೀನಿ, ಆಗ ಆ ಎದುರುಗಡೆಯಲ್ಲಿರುವಂತಹ ಅಥವಾ ನಾನು ಸಂಬ ಸಂಬಂಧ ಸಂಪರ್ಕದಲ್ಲಿ ಬಂದಿರುವಂಥ ಆತ್ಮನ ಮೇಲೂ ಕೂಡ ನನ್ನ ಅಚಲ ಸ್ಥಿತಿಯ ಪ್ರಭಾವ ಆಗಲಿಕ್ಕೆ ಶುರುವಾಗ್ತದ. ಈ ರೀತಿ ಸೇವೆಯ ಸಫಲತೆ ಪ್ರಾಪ್ತ ಆಗ್ತದೆ ಅಂತಾರೆ ಬಾಬಾ. स्लोगन, सर्वशक्तिवान को साथी बना लो तो माया पेपर टाइगर बन जाएगी. ಸರ್ವ ಶಕ್ತಿಮಾನ್ ಬಾಬಾ ನನ್ನ ಜೊತೆಯಲ್ಲಿದ್ದಾರೆ. ಬಾಬಾ ತಂದೆಯನ್ನು ನೀವು ಸದಾ ಜೊತೆ ಮಾಡ್ಕೊಂಡ್ರಿ ಅಂದರೆ ಮಾಯಾ ಪೇಪರ್, ಮಾಯಾ ನಮಗೇನು ಪೇಪರ್ ತಗೋತದ ಅದು ಈಗ ಹೇಗೆ ಅನ್ನಿಸ್ತದ, ಮಾಯಾ ತಗೊಳ್ಳೋ ಪೇಪರ್ ನಮ್ಗೆ ಹೇಗೆ ಅನ್ನಿಸ್ತದಲ್ಲ, ಮಾಯಾ ಒಂದು ಹುಲಿ ಥರ, ಆ ಹುಲಿಗೆ ಹೇಗೆ ಭಯ ಪಡ್ತೀವೋ ಆ ಥರ ಎಲ್ಲ ನಿಜ ಅನ್ನಿಸ್ತದ. ಇವರೆಲ್ಲ ಬೈತಾ ಇರೋದು, ನನ್ನ ಜೊತೆಗೆ ಅನ್ಯಾಯ ಮಾಡ್ತಾ ಇರೋದು ಭಾಳ ಇದು ನಿಜಾನೇ ಅಪ್ಪ, ಇವ್ರು ನನಗೆ ಭಾಳ ಕೆಟ್ಟದಾಗಿ ನೋಡ್ತಾ ಇದ್ದಾರೆ ಅಥವಾ ನನ್ನ ಜೊತೆ ಕೆಟ್ಟ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಫೀಲ್ ಆಗ್ತದೆ. ಅದ್ರ ಜೊತೆಯಲ್ಲಿ ಇಷ್ಟು ಭಯ ಆಗ್ತದಲ್ಲ, ಹುಲಿನೇ ಬಂದಿದೆ ಏನೋ ಅನ್ನೋರ್ ಥರ ಒಳಗಡೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತದೆ. ಇನ್ನು ಯಾರಾದರೂ ಇಷ್ಟು ಪ್ರೀತಿ ಮಾಡ್ತಾರೆ, ರೋಲ್ನಲ್ಲಿ ಪ್ರೀತಿ ಕೊಡ್ತಾ ಇದ್ದಾರಂತಂದ್ರೆ ಅದೂ ನಿಜ ಅಲ್ಲ. ಅದಕ್ಕೇನಂತಾರೆ ಬಾಬಾ, ಎಲ್ಲವೂ ಕೂಡ ಕೇವಲ ಒಂದು ಪೇಪರ್ ಟೈಗರ್. ಈ ವಿಶ್ವ ನಾಟಕದಲ್ಲಿ ಏನೆಲ್ಲ ಇದೆ ಇದು ಜಸ್ಟ್ ಒಂದು ಸೀನ್ ಮಾತ್ರ. ಹಾಗೆಯೇ ನಾವು ಈ ನಾಲೆಜ್ ಬಾಬಾ ಜೊತೆಗಿರೋದು ಅಂತಂದರೆ ಬಾಬಾ ಕೊಟ್ಟಿರುವಂಥ ನಾಲೆಜ್ ನನ್ನ ಬುದ್ಧಿಯಲ್ಲಿದೆ. ಆ ದಿವ್ಯ ಬುದ್ಧಿಯನ್ನು ಯಾವಾಗ ನಾನು ಯೂಸ್ ಮಾಡ್ತೀನಿ, ಬಾಬಾ ನನ್ನ ಜೊತೆ ಕಂಬೈನ್ಡ್ ಅನುಭವ ಮಾಡ್ತೀನಿ, ಆಗ ನನ್ನ ಎದುರುಗಡೆ ಬಂದಿರುವಂಥ ಭಯಾನಕ ಭಯಪಡಿಸುವಂತಹ ಪರಿಸ್ಥಿತಿಗಳು ಕೂಡ ಒಂದು ಪೇಪರ್ ಟೈಗರ್ ಥರ ಬಿದ್ದ ಹಾಗೆ, ಹೇಗೆ ಹಾಳಿ ಬಿದ್ದು ಬಿದ್ದು ದಾರಿಯೊಳಗೆ ಎಲ್ಲಿ ಬಿದ್ರೂ ಅದಕ್ಕೆ ಎಂದೂ ನಾವು ಭಯ ಪಡೋದಿಲ್ಲ.
ಅದೇ ವಸ್ತು ಅಲ್ಲೇ ಒಂದು ಹಾವು ಬತ್ತು ಅಂತಂದರೆ ಎಷ್ಟೊಂದು ಭಯ ಪಡ್ತೀವಿ. ಕೆಲವೊಮ್ಮೆ ಬಿದ್ದಂಥ ಹಾಳಿ ಅಥವಾ ಅಲ್ಲಿ ಬಿದ್ದಿರುವಂತಹ ಒಂದು ಹಗ್ಗ ಅಥವಾ ಏನೋ ವಸ್ತು ನಮಗೆ ಸ್ವಲ್ಪ ಕತ್ಲೆ ಇತ್ತು ಅಂತಂದ್ರೆ ಬಹುಶಃ ಹಾವ ಇದ್ದಿರಬೇಕು, ಅಥವಾ ಇಲ್ಲೇನೋ ಪ್ರಾಣಿ ಅದ, ಹುಲಿ ಅದ, ಇಲ್ಲೇನೋ ಚೇಳದ ಅಂತ ಅನ್ನಿಸ್ತದ. ಯಾವಾಗ ಬೆಳಕು ಬಿಡ್ತೀವಿ ಹೀಗೆ ಅನಿಸ್ತದೆ, ಇಲ್ಲ ಇಲ್ಲೊಂದು ಬಟ್ಟೆ ಬಿದ್ದಿತ್ತು, ಇಲ್ಲೊಂದು ಹಗ್ಗ ಬಿದ್ದಿತ್ತು, ಒಂದು ಹಾಳಿ ಬಿದ್ದಿತ್ತು ಅಂತ. ಯಾವಾಗ ಬೆಳಕು ಬಂದ ತಕ್ಷಣ ಸ್ಪಷ್ಟ ಆಗಿಬಿಡ್ತು, ಭಯ ದೂರ ಆಗ್ಬಿಡ್ತದ. ಓಹೋ, ನಾನು ಹಾವಂತ ತಿಳ್ಕೊಂಡಿದ್ದೆ, ಇದು ಹಾವಲ್ಲ, ಓಕೆ, ಈ ಒಂದು ಹಾಳಿಗೆ ನಾ ಏನು ಅಂಜೋದಿಲ್ಲ, ಆ ಬಿದ್ದ ಬಟ್ಟೆ, ಆ ಬಟ್ಟೆಗೆ ನಾ ಏನು ಅಂಜೋದಿಲ್ಲ ಅಂತ ಬರ್ತದೆ. ಹಾಗೆ ಬಾಬಾ ಹೇಳ್ತಾರ, ಇವತ್ತು ಯಾವುದೇ ರೀತಿಯ ಪರಿಸ್ಥಿತಿ, ಮಾತು, ಘಟನೆ ಘಟಿಸ್ತಾ ಇದೆ ಅಂತಂದ್ರೆ ಅದು ಏನೂ ಅಲ್ಲ, ಅದು ಕೇವಲ ಮನದಲ್ಲಿ ನಾವು ರಚಿಸಿರುವಂಥದ್ದೇ ಮ್ಯಾನಿಫೆಸ್ಟ್ ಆಗಿ ಬಾಹ್ಯ ಜಗತ್ತಿನೊಳಗೆ ನನ್ನ ಎದುರುಗಡೆ ಕಾಣ್ತಾ ಇರ್ತದ. ರಿಯಲ್ ಏನು ಅನ್ನುವ ಹಾಗೆ, ಹುಲಿನೇ ಬಂತೇನು ಅನ್ನುವ ಹಾಗೆ ಜೀವನದಲ್ಲಿ ಭಯ ಹುಟ್ಟುತ್ತದೆ. ಒಂದು ವೇಳೆ ಬಾಬಾ ಅಥವಾ ಬಾಬಾ ಕೊಟ್ಟಂಥ ನಾಲೆಜ್, ಬೆಳಕು ನನ್ನ ಹತ್ರ ಇತ್ತು ಅಂತಂದರೆ ಆ ಬೆಳಕಿನ ಮೂಲಕ ಮಾಯಾ ಕೇವಲ ಏನೂ ಅಲ್ಲ, ಇದು ಜಸ್ಟ್ ನಾಟಕದ ಒಂದು ಸೀನ್ ಅಥವಾ ಪೇಪರ್ ಟೈಗರ್ ಅಂತ ಅನುಭವ ಆಗ್ತದೆ. ಓಂ ಶಾಂತಿ.